ಹೆಸರು ಅದನ್ನು.
ಯಜಮಾನ್ ನಮಸ್ಕಾರ ರೀ.
ಹ್ಞೂ, ನಮಸ್ಕಾರ ಹೇಳ್ರಿ.
ನಿಮ್ಮ ಹೆಸರು ಯಜಮಾನ್ರೆ?
ನಮ್ಮ ಹೆಸರು ಗಂಗಪ್ಪ ಭೀಮಪ್ಪ ಕರ್ಜಿ. ಇನ್ನೂ ಹೋಕ್ಕತ್ರಿ, ಸಣ್ಣದಾವು.
ಸ್ವಲ್ಪ ಅಲ್ಲೇ ಸ್ವಲ್ಪ ಹೋಗ್ಬರ್ರಿ ಸರ್ ಅಡಿಕೆ ತೆಂಗಿನ ಗಿಡದ ಮಟ್ಟ.
ಹಾಂ ನಡ್ರಿ. ಹಾಂ ನಡ್ರಿ.
ಬರ್ರಿ ಸರ್, ಹಿಂಗೆ ಬರ್ರಿ ಸರ್, ಮುಂದಕ್ಕೆ ಹೋಗ್ಬರೋಣ. ಸ್ವಲ್ಪ ಮಳೆ ಆಗ್ಬಿಟ್ಟಿದೆ, ಕೆಸರಾಗಿದೆ.
ಹ್ಞೂ ರೀ.
<laughs> ನಾನು ಬಂದು ಡಿಸ್ಟರ್ಬ್ ಮಾಡಿದ್ದೆ ನಿಮಗೆ.
ಇಲ್ಲ, ಮತ್ತು ನಾನು ಹಿಂಗಂದ್ರಲ್ಲ, ಮತ್ತು ನಮ್ಮದು ಒಂದಿಷ್ಟು ಇರಲಿ ಅದಕ್ಕೆ.
ಹಾಂ ಸರ್. ಹಾಂ ಹಾಂ, ನಿಮ್ಮದು ಒಂದು ಸ್ವಲ್ಪ ನಿಮ್ಮನ್ನು ನೋಡಿ ಇನ್ಸ್ಪಿರೇಷನ್ ಆಗಾರ ಭಾಳ ಜನ ಇರ್ತಾರೆ ಸರ್.
ಹಾಂ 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 ಹ್ಞೂ ಹ್ಞೂ ಹಾಂ ನೋಡಿರ್ತಾರೆ ನೋಡಿರ್ತಾರೆ, ಅದು ಚ ಗೊತ್ತಾಯ್ತು ರೀ.
ಅದ್ರಾಗ ನಿಮ್ಮನ್ನ ಭಾಳ ಕಡೆ ನೋಡಿರ್ತಾರೆ ಸರ್, ಪಿ ಎಸ್ ಐ ಅಂದ್ರೆ. ಹಾಂ ಸರ್, ಇಲ್ಲೇ ಬರ್ರಿ ಸರ್, ಹಿಂಗೆ ತೆಂಗಿನ ಗಿಡ ಮಟ್ಟ ಇಲ್ಲೇ ಹೋಗ್ಬರೋಣ.
ಹ್ಞೂ ಬರ್ರಿ.
ಏ ತಡಿಯಪ್ಪ, ನಮ್ಮ ಪಿ ಎಸ್ ಐ ಸಾಹೇಬ್ರು ಮಾಡಿದಾರ.
ಹ್ಞೂ ಇದು ಲಿಂಬು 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 ರೀ.
ಇದು ಇದು ಸರ್, ಇದು ಲಿಂಬು ಇದು. ಹ್ಞೂ ಈಗ ಎರಡು ಚಿಕ್ಕು ನಡ್ರಾಕ ಒಂದೊಂದು ಲಿಂಬು ಹಚ್ಕೊಂಡ್ ಹೋಗಿದ್ರಿ ಸರ್.
ಲಿಂಬು ರೀ ಲಿಂಬು ರೀ.
ಎಷ್ಟು ಎಷ್ಟು ದಿನ ಆಯ್ತು ಸರ್ ಹಚ್ಚಿದ?
ಒಂದು ಆರು ಏಳು ತಿಂಗಳ ಮೇಲೆ ಆತು ರೀ.
ಆರು ಏಳು ತಿಂಗಳು ಆಯ್ತು ಸರ್.
ಹ್ಞೂ ರೀ.
ಎಷ್ಟು ಎಷ್ಟು ವರ್ಷ ಬೇಕಂತ ಸರ್ ಇದು ಫಲ ಬಿಡಕ್ಕೆ?
ಅಯ್ಯೋ, ಅದು ನಾ ಮೂರು ನಾಲ್ಕು ವರ್ಷ ರೀ.
ಹಾಂ ಹಾಂ ಸರ್.
ಅವ್ರು ಹೇಳ್ತಾರೆ ದೌಡ್ ಬರ್ತಾವೆ ರೀ ಅಂತ.
ಹಾಂ ಹಾಂ, ತೆಂಗಿನ ಗಿಡ ಇಷ್ಟ ಹೈಟ್ ಅಂತ ಸರ್, ಇನ್ನೂ ಬೆಳೀತ್ರಿ ಇದು?
ಇದು ಸದ್ಯಂತೂ ಇಷ್ಟೈತಿ, ಮುಂದೆ ಏನು ಹೋಗುತ್ತೆ ಗೊತ್ತಿಲ್ಲ.
ಹಾಂ ಹಾಂ ಸರ್. ಏನು ಹೈ ಹೇಳಿ ಹೇಳಿದಾರೆ ಸರ್ ಅವ್ರು ನಿಮ್ಗೆ ಹೆಂಗೆ ಹೇಳಿದಾರೆ?
ನಾಳೆ ಹೇಳ್ಯಾರ ಚಲೋ ಬರ್ತೈತೆ ರೀ ಅಂತ ಹೇಳ್ಯಾರ.
ಹಾಂ
ಮತ್ತು ಇಷ್ಟು ಬಂದೈತಿ, ಮತ್ತು ಹೈಟು ಇರಾಕಿಲ್ಲ ರೀ ಇದು ಅನಿಸ್ತೈತಿ ಇಷ್ಟ.
ಹಾಂ ಹಾಂ. ಇದು ಎಷ್ಟು ವರ್ಷ ಆಯ್ತು ಸರ್ ತೆಂಗಿನ ಗಿಡ ಹಚ್ಚಿ?
ತೆಂಗಿನ ಗಿಡ ಹಚ್ಚಿ ಇದು ಒಂದು ಏಳೆಂಟು ವರ್ಷದ ಮೇಲೆ ಆತು ರೀ.
ಏಳು ವರ್ಷದ ಮೇಲೆ ಆಯ್ತು. ಹಾಂ, ಹಂಗೆ ಫಲ ಕುಂತಿದೆ ಅಲ್ಲ ಸರ?
ಹ್ಞೂ ರೀ. ಫಲ ಐತ್ರಿ, ನಾವು ಇವನ್ನ ವಾಪರ್ಸ್ತೀವಿ.
ಹಾಂ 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 ಸರ್.
ಬೀಳ್ತಾವ ಅವು, ಬಿದ್ದಾಗ ತೊಗೊಂಡು ನಾವು ಮನೆಗೆ ಉಪಯೋಗ ಮಾಡ್ಕೊತೀವಿ.
ಹಾಂ ಸರ್. ಹಾಂ, ಮನೆ.
ಈ ತೆಂಗುನು ತುಟ್ಟಿಗೈತಲ್ಲ ರೀ ಈಗ, ಈಗ ನಾವು ಯಾರಿಗೂ ಕೊಡೋದಿಲ್ಲ, ನಾವು ಉಪಯೋಗ ಮಾಡ್ಕೊತೀವಿ.
ಹಾಂ, ಹೌದು ಹೌದು ಸರ್. ಹಾಂ, ಅಷ್ಟು ಗಿಡದಾನು ಮನೆಗೆ ಇದಾವೆ ಯೂಸ್ ಆಗ್ತಾವೆ ಸರ್.
ಹ್ಞೂ ಹ್ಞೂ ರೀ. ಹೊಸ ಎಳ್ನೀರು ಬೇಕಂದ್ರೆ ಒಯ್ತಾರೆ ರೀ ಯಾರು ಬಂದಾರ, ಮತ್ತು ಎಳ್ನೀರು ಕೊಟ್ರೆ ನಮ್ಗೆ ಇಲ್ಲಪ್ಪ ನಮ್ಗೆ ಬೇಕು ಅಂತೇಳಿ ಈಗ ಸ್ವಲ್ಪ ಸ್ವಲ್ಪ ಕೊಡ್ತೇವೆ.
ಹಾಂ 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 ಸರ್.
ಹದಿನೆಂಟು ಇಪ್ಪತ್ತು ರೂಪಾಯಿಗೆ ಒಂದೊಂದು ಎಳ್ನೀರು ಒಯ್ತಾರೆ.
ಹಾಂ ಹಾಂ ಸರ್. ಅದರಲ್ಲಿ ದೊಡ್ಡದಲ್ಲ ಸರ್ ಕಾಯಿ?
ಹ್ಞೂ ರೀ, ಅದೆಲ್ಲ ನೋಡಿರಿ.
ಇದರಲ್ಲಿ ಇವಾಗ ಬಿಟ್ಟಿದ್ದಾವೆ ರೀ.
ಹ್ಞೂ ರೀ.
ಹಾಂ ಹಾಂ.
ಇವು ಹ್ಞೂ ರೀ, ಅವು ಮೊನ್ನೆ ಹೋದಾರ ರೀ, ಅವ್ನು ಎಳ್ನೀರು ಹೋದಾರ.
ಇಲ್ಲೊಂದು ಇಲ್ಲೊಂದು ಗಿಡ ಇದೆಲ್ಲ, ಅದರಲ್ಲಿ ದೊಡ್ಡದಾವ ಸರ್. ಹಾಂ ಹಾಂ. ಎಳ್ನೀರು ಕಡ್ಕೊಂಡು ಹೋಗಿ ಹೋಗ್ತಾರಂತ ಸರ್.
ಹಾಂ ಹ್ಞೂ ರೀ, ಕರ್ಕೊಂಡು ಹೋಗ್ತಾರೆ ಅವ್ರು.
ಅವ್ನು ಹೆಂಗೆ ಕೊಡ್ತೀರಿ ಸರ?
ಅವು ಇಪ್ಪತ್ತು ರೂಪಾಯ್ಗೆ ಒಂದು ರೀ.
ಅವರೇ ಕಡ್ಕೊಂಡು ಹೋಗ್ತಾರೆ ರೀ.
ಅವ್ರು ಬಂದು ಹತ್ತಿ ಕರ್ಕೊಂಡು ಹೋಗ್ತಾರೆ.
ಹಾಂ ಹಾಂ. ಒಣ ಕೊಬ್ಬರಿ ಏನು ಮಾರೋದಿಲ್ಲ ಸರ್ ನೀವು?
ಏ ರೀ, ಅವು ಕೆಲವೊಂದು ಬೀಳ್ತಾವಲ್ಲ ರೀ, ಅವು ಮನೆಗೆ ಬೇಕಾವಲ್ಲ, ಅವು ಮನೆಗೆ ಉಪಯೋಗ ಮಾಡ್ಕೊತೀವಿ.
ಹಾಂ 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 ಸರ. ಹಾಂ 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 ಹಾಂ
ಆಮ್ಯಾಗ ಯಾರು ನಮ್ಮ ಇದು ಹಬ್ಬ ಹುಣ್ಣಿಮೆಗೆ ಅನುಕೂಲ.
ಹಾಂ ಹಾಂ ಸರ್.
ಈಗ ಇನ್ನು ಶ್ರಾವಣ ಬಂತಾ, ನಮ್ಗೆ ಪೂಜೆ ಹಾಕೋದಕ್ಕೆ ಇದಕ್ಕೆ ಬೇಕೇ ಬೇಕಲ್ಲ, ಕೊಡೋದಲ್ಲ, ನಾವು ಉಪಯೋಗ ಮಾಡ್ಕೊತೀವಿ.
ಹಾಂ ಸರ್. ಹಾಂ, ಕೊಡೋದಲ್ಲ. ಹಾಂ ಸರ್. ಹೋಗೋಣ ಸರ್ ಹಿಂಗೆ.
ಹ್ಞೂ ರೀ. ಇಲ್ಲ ರೀ, ಇಲ್ಲ.
ಬನ್ನಿ ಸರ್, ಬನ್ನಿ ಸರ್.
ನೀವು ಇದ್ರಲ್ಲಿ ಹುಲ್ಲು ಜರ್ಸಿ ಹುಲ್ಲು ಅಂತಾರೆ ಇದು.
ಅದು ಯಾವ್ದು ಐತ್ರಿಪ್ಪ ಅಲ್ಲಿ ಒಂದು ನಮ್ಮ ರಿಲೇಷನ್ನು ಒಂದಿಷ್ಟು ಹಚ್ಚಿದ್ರು ರೀ, ಅವ್ರ್ದು ಗಣ್ಕಿ ತೊಗೊಂಬಂದು ಹಚ್ಚೇವಿ ರೀ.
ಹಾಂ ಸರ್.
ಹಾಂ, ಯಾವ್ದು ಐತೇನೋ ಗೊತ್ತಿಲ್ಲ, ಅವ್ರ್ದು ಹಚ್ಚೇವಿ, ಚಲೋ ಬಂದೈತಿ ಇದು. ಅಲ್ಲಿಂದ ಆ ಕಡ್ಕಡ್ದು ಅದು ಹಿಂದೆ ಮತ್ತೆ ಬೆಳಿತೈತೆ ರೀ ಅದು.
ಹಾಂ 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 ಸರ್.
ಹ್ಞೂ, ಅದು ಹಿಂದೆ ಮತ್ತೆ ಬೆಳಿತೈತಿ. ನಾವು ಅದನ್ನು ಕಡ್ದು ಕಡ್ದು ಹಾಕ್ತೀವಿ, ಆಕ್ಳಕ್ಕೆ ಬೇಕು.
ಅಂದ್ರೆ ಎಷ್ಟು ಒಟ್ಟ ಒಂದು ಕಡ್ದಂಗೆ ಕಡ್ದಂಗೆ ತಿಂಗಳಿಗೆ ಒಮ್ಮೆ ಬೆಳಿತಾನೆ ಇರುತ್ತೆ ಸರ್ ಅದು.
ಬೆಳಿತೈತಿ. ಹಿಂದೆ ಅದು ನಡ್ಕೊತ ಹೊಕ್ಕವ್ರೆ, ಹಿಂದೆ ಮತ್ತೆ ಎತ್ತರ ಆಕ್ಕಂತ ಬರ್ತೈತೆ ಅದು.
ಹಾಂ ಸರ್. ಹಾಂ ಸರ್. ಈಗ ಇದರಲ್ಲೇ ತೆಂಗಿನಕಾಯಿ ಚೆನ್ನಾಗಿದೆ ನೋಡ್ರಿ ಸರ್.
ಹಾಂ, ಇಲ್ಲ ಇಲ್ಲ,
ಇದರಲ್ಲಿ ಇನ್ನೂ ಕಡ್ದಿಲ್ಲ ಸರ್ ಇದರಲ್ಲಿ. ಹಾಂ
ಅವು ಬೀಳ್ತಾವೆ ರೀ ಅವು. ನಾವು ಬೀಳೋ ಮಟ್ಟ ಸುಮ್ಮನೆ ಇರ್ತೇವೆ, ಅವು ಬಿದ್ದ ಮ್ಯಾಗ ತೊಗೊಂಡು ವಾಪರ್ಸ್ತೀವಿ.
ಹಾಂ ಸರ್.
ಅವು ಒಳ್ಳೆಯ ಇವು ಇರ್ತಾವೆ, ನಮ್ಗೆ ಹತ್ತಕ್ಕಾಗೋದಿಲ್ಲ, ತಾವೇ ಬೀಳ್ತಾವೆ.
ಹಾಂ ಹಾಂ. ಅವಾಗ ಒಣಗಿ ಬಿದ್ದಿಂದ ಇದು ಮಾಡ್ತೀರಿ.
ಹ್ಞೂ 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 ರೀ.
ಇವಾಗ ನೀವು ಹನಿ ನೀರಾವರಿ ಮಾಡಿದೀನಿ ಅಂದ್ರಲ್ಲ ಸರ್, ಅದನ್ನು ನೀವು ಅದು ತೋಟಗಾರಿಕೆ ಇಲಾಖೆಯಿಂದ ಬಂದಿದ್ದೇನು ಸರ್ ಅದು?
ಹ್ಞೂ. ಇಲ್ಲ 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 ರೀ, ತೋಟಗಾರಿಕೆ ಇಲಾಖೆಯಿಂದ ಹಿಂದಕ್ಕೊಮ್ಮೆ ಎಂಟು ಹತ್ತು ವರ್ಷದಿಂದ ತೊಗೊಂಡಿದ್ದೀವಿ ರೀ.
ಹ್ಞೂ. ಹಾಂ ಸರ್.
ಅದು ಏನು ಅಷ್ಟೊಂದು ಕಳಪೆ ಇದನ್ನು ಮಾಡಿ ಹೋಗ್ಬಿಟ್ರು ಅವರು, ನಡುವೆ ಬಂದವ್ರು.
ಹಾಂ ಹಾಂ ಸರ್. ಹಾಂ
ಅದು ಮತ್ತೆ ನಿರ್ವಹಣೆ ಅಂತೇಳಿ ಮತ್ತೆ ಅದಕ್ಕೋಸ್ಕರ ಕೈಲಿ ಹಾಕಿದೆ, ಇಲ್ಲೈತೆ ನೋಡಿರಿ, ಕೈಲಿ ಹಾಕಿ ಮಾಡೇವಿ.
ಹಾಂ ಹಾಂ ಸರ್, ಇಲ್ಲಿದೆಯಲ್ಲ. ಹಾಂ ಹಾಂ.
ಇವು ಮಳೆಗಾಲ
ಕೃಷಿ ಇಲಾಖೆಯಿಂದ ಏನು ಹಿಂಗೆ ಇದು ತೊಗೊಂಡ್ರಿ ಸರ್ ಸವಲತ್ತುಗಳನ್ನ?
ಏನಿಲ್ಲ ರೀ, ಏನು ಕೊಡೋದಿಲ್ಲ ಬಿಡಿರಿ ಏನು.
ಹಾಂ ಹಾಂ. ಏ, ಸಿಗುತ್ತೆ ಸರ್, ಕೃಷಿ ಇಲಾಖೆಯಲ್ಲಿ ಇರುತ್ತಾ?
ಇರ್ತೈತಿ.
ಹಾಂ ಹಾಂ. ನೀವು
ಕೃಷಿ ಕೃಷಿ ಇಲಾಖೆಗೆ ಇವನ್ನ ಗೊಬ್ಬರ ಗಿಬ್ಬರ ತೊಗೊತೀವಲ್ಲ ರೀ.
ಅಲ್ಲ ಸರ್, ಇದು ಹನಿ ನೀರಾವರಿ ಲೈನ್ ತೊಗೊಂತಿರಲ್ಲ ನೀವು, ಇದು ಇದನ್ನ ಇದು ಮಾಡೋರು ಇರ್ತಾರೆ, ಕಾಂಟ್ಯಾಕ್ಟ್ ಹಿಡಿದು ಮಾಡೋರು ಇರ್ತಾರೆ ಸರ್.
ಹ್ಞೂ ರೀ. ಹಾಂ, ಮಾಡೋರು ಇರ್ತಾರಲ್ಲ ರೀ.
ಹಾಂ ಸರ್.
ನಾವು ಇದು ರೂಢಿ ಆಗಿಬಿಟ್ಟೈತೆ.
ಹಾಂ ಹಾಂ ಸರ್.
ಅವನ್ನ ಹೋಗಿ ಅವನು ನೀವು ಕಂಪ್ನಿಯಾಗಿಂದ ತೊಗೊಂಬರ್ತೇವೆ ರೀ ನಾವು ವಯರ ಹಾಕಿ ನಮ್ಮ ಹುಡುಗ ಅವನೇ ಮಾಡ್ಕೊಂಬಿಡ್ತಾನೆ.
ಹಾಂ. ಓ ಹಂಗ್ರಿ.
ಹ್ಞೂ, ನಮ್ಮ ಮಗನೇ ಮಾಡ್ಕೊಂಬಿಡ್ತಾನೆ.
ಅವ್ರ ಹೇಳೋದು ನಿಮ್ಮ ನಿಮ್ಮ ಮಗನೇ ಹೇಳೋದು. ಹಾಂ ಹಾಂ ಸರ್.
ಅದೇ ಅದೆಲ್ಲ ನೋಡಿರಿ ಎಲ್ಲೈತಿ.
ಹೌದು ಹೌದು.
ಹ್ಞೂ ರೀ, ಅವನೇ ಮಾಡ್ಕೊಂಬಿಡ್ತಾನೆ.
ಒಂದು ವರ್ಷ ತೊಗೊಂಡ್ರಿ, ಅಲ್ಲಿಂದ ಸಾಕಾಯ್ತು, ಹಂಗಾಗಿ ನೀವೇ ತೊಗೊಂಬಂದು ನೀವೇ ಮಾಡ್ತೀರಿ.
ಹಾಂ, ನಾವು ನಾವು ಮಾಡ್ತೀವಿ ರೀ.
ಹಾಂ ಸರ್. ಇವಾಗ ನಿಮ್ಗೆ ಒಟ್ಟ ಸಮಗ್ರ ಕೃಷಿ ಸಾವಯವದಲ್ಲಿ ಮಾಡಿದ್ರಿಂದ ಒಟ್ಟ ನಿಮ್ಗೆ ಏನೂ ಲಾಸ್ ಆಗಿಲ್ಲ ಸರ್?
ಸಾವಿರ ಹ್ಞೂ ರೀ. ಲಾಸ್ ಆಗಿಲ್ಲ, ಲಾಸ್ ಆಗಿಲ್ಲ.
ಹಾಂ ಹಾಂ.
ನಾವು ಅದರಿಂದ ಉಪಯೋಗ ಆಗೈತೆ ನಮ್ಗೆ.
ಉಪಯೋಗ ಆಗೈತಿ.
ಹ್ಞೂ,
ಆ, ಈಗ ಬೇರೆ ರಾಸಾಯನಿಕ ಮಾಡೋದಕ್ಕಿಂತ ಸಾವಯವ ನಿಮ್ಗೆ ಭಾಳ ಲಾಭ ಐತೆ ಅಂತ ಹೇಳ್ತೀರಿ ಸರ್.
ಭಾಳ ಭಾಳ ಒಳ್ಳೇದು ರೀ. ಅದ್ರಾಗ ಆಕಳ ಜವಾರಿ ಆಕಳ, ದೇಶಿ ಆಕಳು ಅಂತಾರಲ್ಲ ರೀ, ಜವಾರಿ ಆಕಳ ಸಗಣಿ ಅದು ಭಾಳ ಮಹತ್ವದ್ದು ರೀ.
ಹಾಂ ಹಾಂ ಸರ್. ಭಾಳ ಮಹತ್ವದ್ದು ರೀ.
ಹ್ಞೂ, ಅದು ನಾವು ಹೆಂಗೆ ಹಾಕ್ತೇವೆ ಹಂಗೆ. ಮತ್ತು ಅದು ರೋಗನೂ ಕಡಿಮೆ ರೀ,
ಹಾಂ, ಅದಕ್ಕೆ ರೋಗ ಬರೋದು ಕಡಿಮೆ ಸರ್.
ರೋಗ ಬರೋದು ಕಡಿಮೆ.
ಹಾಂ.
ಮೊದ್ಲು ರೋಗ ಬರ್ತಿದ್ದವು ರೀ, ಮತ್ತು ಬೇಡ ಅಂತೇಳಿ ಒಂದು ಎರಡು ಆಕಳನ ತೊಗೊಂಡ್ವಿ.
ಆಕಳ ತೊಗೊಂಬಂದು ಎಷ್ಟು ವರ್ಷ ಆಯ್ತು ಸರ್ ನೀವು?
ಅವೇ ಒಂದು ವರ್ಷ ಆಗಿ ಬಂತು ರೀ.
ಒಂದು ವರ್ಷ ಆಯ್ತು. ಮೊದ್ಲು ಮತ್ತೆ ಮೊದ್ಲು ಹೆಂಗೆ ಮಾಡ್ತಿದ್ರಿ ಸರ್?
ಹ್ಞೂ ರೀ. ಮೊದ್ಲು ಅವ್ರ ಮನ್ಯಾಗ ಒಂದಿಷ್ಟು ಆ ಎತ್ತಿನವು ಆಕಳದು ಅಲ್ಲಿ ಇಲ್ಲಿ ಅಡ್ಡಾಡಿ ಈ ಜೀರಿನ ಸ್ವಾಮಿ ಮಠದಾಗ ಒಂದು ದಿವ್ಸ ಅದಾವೆ ರೀ.
ಹಾಂ ಹಾಂ ಸರ್. ಹಾಂ, ನಿಮ್ಮ ಹಾಂ, ಹೊಸರಿತ್ತಿ ಮಠದಲ್ಲಿ.
ಹ್ಞೂ ರೀ, ಅಲ್ಲಿ ತರ್ತಿದ್ವಿ. ಒಯ್ರಿ ಅಂತಿದ್ರು ಅವರು, ತೊಗೊಂಬರ್ದ್ವಿ. ನೀವು ಹೊತ್ಕೊಂಬರೋದಾಗೋದಿಲ್ಲ, ನಮ್ಗೆ ವಯಸ್ಸಾಗ್ಯಾವ, ಹೊತ್ಕೊಂಬರೋದಾಗೋದಿಲ್ಲ. ಅದಕ್ಕೆ ಎರಡು ಇವನ್ನ ತೊಗೊಂಬಿಟ್ರಿ, ಬೇಡ ಬೇಡ ಅಂಥೇಳಿ.
ಬೇಡ ಬೇಡ ಅಂತೇಳಿ.
ಹ್ಞೂ ಅವನ್ನ ಮುಂಜಾನೆ ಬಂದು ಹಾ ಓಸು ಸ್ಟಾಕ್ ಮಾಡ್ಕೊಂಡು, ಇವು ಸ್ಟಾಕ್ ಆಗೈತೆ ರೀ, ಇನ್ನೊಂದು ವಾರಕ್ಕೆ ಹಾಕ್ತೇವೆ ರೀ.
ಹಾಂ ಹಾಂ
ಈಗ ಆಚೆ ಗಿಡಕ್ಕೆ ಹಾಕ್ತೇವೆ ರೀ. ಈಗ ಅಲ್ಲಿ ಅಡಿಕೆ ಐತ್ರಿ, ಅದಕ್ಕೆ ಹಾಕ್ತೇವೆ.
ಆ ಕಡೆ. ಹಾಂ, ಇವಾಗ ಇದನ್ನ ಮುಂದ್ ವಾರದಿಂದ ರೆಡಿ ಮಾಡ್ತೀರಿ ಸರ್ ಇದನ್ನ ಈ ಡ್ರಮ್ನಲ್ಲಿ ಹಾಕಿ?
ಹಾಂ ಹ್ಞೂ ಮಾಡ್ತೇವೆ. ಹ್ಞೂ, ಒಂದು ಒಂದು ಐದಾರು ದಿವ್ಸ ಬೇಕು ರೀ ಅದಕ್ಕೆ ತಿರ್ವಾಕ.
ಹಾಂ ಸರ್.
ಹಾಂ, ಹಾಕಿ ಬಿಡೋದು ರೀ. ಆಮ್ಯಾಗ ಮತ್ತೆ ಮ್ಯಾಲೆ ಇದನ್ನು ಮಾಡ್ಕೊತ ಹೋಗೋದು ನೋಡಿರಿ. ಇದು ಯಾಕಂದ್ರೆ ಈ ನಮ್ಗೆ ಆಗೋದು ಈ ಮಳೆ ಹುಳ ನೋಡಿರಿ ಹುಟ್ತಾವೆ.
ಹಾಂ ಹಾಂ ಹಾಂ, ಇದಾವಲ್ಲ ಸರ್, ಇಲ್ಲಿದಾವೆ.
ಹ್ಞೂ ಹ್ಞೂ ಇವು ಆ ಹೌದು ರೀ.
ನಿಮ್ಮ ಹೊಲದಲ್ಲಿ ಹೆಂಗೆ ಸುಮ್ಮನೆ ಅಡ್ಡಾಡ್ತಾ ಇದಾವ್ರಿ ಇವು. ನಾವೆಲ್ಲ ಭಾಳ ನೋಡೋದಿಲ್ಲ ಸರ.
ಹ್ಞೂ ರೀ, ಇದ್ರ ಬುಡ್ದಾಗ ಅದಾವೆ ರೀ.
ಹಾಂ ಸರ್, ಅದು ನೋಡೋಣ ನೋಡೋಣ ಸರ್ ಒಮ್ಮೆ.
ಸವಾಯ ಸವ ಇಲ್ಲ, ನನಗೆ ಬ್ಯಾಡ ಬರ್ರಿ, ಬೇಡ.
ಮೊದಲಲ್ಲೇ ಕರ್ಕೊಂಡು ಅಡ್ಡಾಡ್ಬಿಟ್ಟೆ, ಬೇಜಾರಾದ್ರಿ ಸರ್?
ಹ್ಞೂ ಏ ಇಲ್ಲ ರೀ, ಇಲ್ಲ ಇಲ್ಲ. ನಾವು ನೀವು ಹಿಂಗೆ ಅಂದ್ಕೂಡ್ಲೆ ನಾ ಬರ್ಬೇಕಾತು.
ಹಾಂ ಹಾಂ ಸರ್, ನಿಮ್ಮ ಮನೆಗೆ ಹೊಂಟಿದ್ರಿ ಈಗ?
ನಾನು ಮನೆಗೆ ಹೊಂಟಿದ್ದೆ, ಜಳಕ ಮಾಡ್ಕೊಂಡು ಇವು ಇಲ್ಲೇ ಮಾಡ್ತಿದ್ದೆ ಜಳಕ, ಕರೆಂಟ್ ಇಲ್ಲ ಬೋರ್ಗೆ.
ಹಾಂ ಸರ್. ಹಾಂ ರೀ. ಕರೆಂಟ್ ಇಲ್ಲ. ಇಲ್ಲೇ ಒಂದು ಮನೆ ಕಟ್ಟಿಸ್ಕೊಂಬಿಟ್ಟಿದ್ರಿ ಸರ್?
ಹೌದು ಹೌದು, ಇಲ್ಲೇ ಎಲ್ಲ ಅದು ಬೋರು ಯಾಕೆ ಇವತ್ತು ಕರೆಂಟ್ ಇಲ್ಲ, ಲೈನ್ ಫಾಲ್ಟ್ ಐತಿ, ಆಮೇಲೆ ಕೊಡ್ತೀವಿ ರೀ ಅಂದ್ರೆ.
ಹಾಂ ಹಾಂ ಸರ್. ಹ್ಞೂ.
ಮತ್ತು ಅವ್ನ ದಾರಿ ನೋಡೋದು ಏನೋ ಹೋಗಿ ಜಳಕ ಮಾಡಿ.
ಈಗ ಸರ್, ನಿಮ್ಮ ಪೊಲೀಸ್ ವೃತ್ತಿಗೂ ಆದ್ಮೇಲೆ ಇದಕ್ಕೂ ನಿಮ್ಗೆ ಏನು ವ್ಯತ್ಯಾಸ ಅನ್ಸುತ್ತೆ ಸರ್?
ಹ್ಞೂ ಈಗ ಆವಾಗ ಒಂದು ಸ್ವಲ್ಪ ರಿಸ್ಕ್ನಾಗ ಇರ್ತಿದ್ವಿ ರೀ, ಜವಾಬ್ದಾರಿ ಇರ್ತಿತ್ತು.
ಹಾಂ ಸರ್.
ಆಮೇಲೆ ಅಲ್ಲಿ ಮೇಲಾಧಿಕಾರಿಗಳ ಒತ್ತಡ, ಅದಕ್ಕೆ ಡ್ಯೂಟಿ ಮಾಡಲೇಬೇಕಾಗಿತ್ತು.
ಹ್ಞೂ ಸರ್.
ಆಮೇಲೆ ಇಲ್ಲಿ ಬಂದ ಮ್ಯಾಗ ಮೂವತ್ತೆಂಟು ವರ್ಷ ಸರ್ವೀಸ್ ಮಾಡಿದೆ ನಾನು.
ಮೂವತ್ತೆಂಟು ವರ್ಷ ಸರ್.
ಹ್ಞೂ ರೀ. ಈಗ ಅಲ್ಲಿ ನನ್ಗೆ ಪೊಲೀಸ್ ಇಲಾಖೆಯಿಂದ ನನಗೆ ಭಾಳ ಹೆಲ್ಪ್ ಆತು.
ಹಾಂ ಸರ್. ಹಾಂ ಸರ್.
ಅದು ತಾಯಿ ಸ್ವರೂಪ ರೀ.
ಹಾಂ ಹಾಂ.
ಯಾಕಂದ್ರೆ ನಾ ಬಡತನದಿಂದ ಹೋಗಿದ್ದೆ, ಅವಾಗ ಅದು ನನಗೆ ಭಾಳ ಅನುಕೂಲ ಆಯ್ತು.
ಹಾಂ ಸರ್. ಹಾಂ ಸರ್.
ಅದ್ರೊಳಗೆ ಸರ್ವೀಸ್ ಮಾಡಿ ಈ ಥರ ಬಂದೆ. ಇಲ್ಲಿ ಬಂದು ಇಲ್ಲಿಂದ ಸ್ವಲ್ಪ ನೆಮ್ಮದಿ ಐತೆ ನನಗೀಗ ಸದ್ಯ.
ಹಾಂ ಹಾಂ ಸರ್. ಹಾಂ ಹಾಂ ಸರ್. ಒಟ್ಟು ಕೃಷಿಯಲ್ಲೂ ನಿಮ್ಗೆ ಭಾಳ ನೆಮ್ಮದಿ ಕಂಡಿದ್ದೀರಿ ಈಗ.
ಹೌದು ಹೌದು, ನೆಮ್ಮದಿ ಕಂಡೇನಿ ರೀ.
ಹಾಂ, ಇಲಾಖೆ ಒಳಗೂ ಭಾಳ ನೀವು ಸರ್ವಿಸ್ ಮಾಡಿದ್ದೀರಿ ಸರ.
ಸರ್ವೀಸ್ ಮಾಡೇನಿ ರೀ.
ಇಲಾಖೆ ಒಳಗೂ ಚೆನ್ನಾಗಿ ರೆಸ್ಪಾನ್ಸ್ ಇತ್ತು ನಿಮಗೆ.
ಹೌದು ರೀ.
ಹಾಂ ಸರ.
ಮತ್ತು ಮೇಲೆ ಮೇಲೆ ಪ್ರಮೋಷನ್ ಸಿಕ್ಕುರೆ.
ಹಾಂ ಸರ.
ಹೀಗಾಗಿ ಅಲ್ಲಿ ಅನ್ಕೊಂಡು ನನಗೆ ಅಲ್ಲಿಂದ ನನಗೆ ನನಗೆ ಪೊಲೀಸ್ ಇಲಾಖೆ ತಾಯಿ ಸ್ವರೂಪ ಅಂತ ತಿಳ್ಕೊಂಡೇನಿ ರೀ.
ಹ್ಞೂ. ಹಾಂ ಹಾಂ ಸರ.
ಹ್ಞೂ ಅದರಿಂದ ಉದ್ಧಾರ ಆದೆ ನಾನು ಅಂತ.
ಹಾಂ ಸರ್. ಹಾಂ ಹಾಂ ಸರ.
ಹೀಗಾಗಿ ನಾ ಇಲ್ಲಿ ಬಂದು ಕೃಷಿ ಬಂದು ಇದರಿಂದ ನನಗೆ ಮನಸ್ಸಿಗೆ ಭಾಳ ನೆಮ್ಮದಿ ಐತಿ ರೀ.
ಹ್ಞೂ ಸರ್. ನಿಮ್ಮ ಹೆಸರು ಇನ್ನೂ ಪೂರ್ತಿ ಹೇಳ್ತೀರಿ ಸರ?
ಹ್ಞೂ ರೀ.
ಹಾಂ ಸರ್.
ಗಂಗಪ್ಪ ಭೀಮಪ್ಪ ಕರ್ಜಗಿ.
ಗಂಗಪ್ಪ ಭೀಮಪ್ಪ ಕರ್ಜಗಿ, ಸಾಕ್ಯನ್ ಹೊಸರಿತ್ತಿ.
ಹ್ಞೂ ರೀ. ಸಾಕಿನ ಹೊಸರಿತ್ತಿ
ಹಾಂ, ತಾಲೂಕು ಜಿಲ್ಲಾ ಹಾವೇರಿ.
ತಾಲೂಕು. ಹೌದು ರೀ.
ಹ್ಞೂ ಹ್ಞೂ. ಇವೆಲ್ಲ ಗುಡ್ಸಲ ಮಾಡ್ಕೊಂಡಿದ್ದೀರಲ್ಲ ಸರ, ಇವು ಎಲ್ಲ?
ಇವು ಹೋದ ವರ್ಷ ಮಾಡಿದ್ರಿ ಅದನ್ನು.
ಅಂದ್ರೆ ಬ ನೆಳ್ಳಿ ಬಂದು ಕುಂದ್ರೋದಕ್ಕೆ ರೀ.
ಅಯ್ಯೋ, ಈಗ ಇವ್ರು ಕಾಯಿ ಇಳ್ತಾರಲ್ಲ ರೀ, ಮಾವಿನಕಾಯಿ ಇಳಿದಾಗ ಇಲ್ಲಿ ಕುಂದ್ರಾಕ ಬೇಕಲ್ಲ ಅವ್ರಿಗೆ.
ಹಾಂ ಸರ. ಹಾಂ. ಹ್ಞೂ
ಅವ್ರ ಊಟೋಪಚಾರ ಮಾಡ್ಕೊಂಡು ಕಾಯೋರಿಗೆ ರಾತ್ರಿ ಕಳ್ಳರ ಕಾಟಕ್ಕೆ ಇಲ್ಲಿ ಉರಿ ಹಾಕೊಂಡು ಕುಂದಿರ್ತಾರೆ.
ಹ್ಞೂ. ಹಾಂ ಹಾಂ ರೀ. ಯಾವ ತಿಂಗಳಲ್ಲಿ ಫಲ ಬಿಡೋಕೆ ಸ್ಟಾರ್ಟ್ ಆಗುತ್ತೆ ಸರ್ ಇದು ಮಾವಿನ ಇದು?
ಇದು ಏಪ್ರಿಲ್ ಚಾಲು ರೀ ಅದು ಹಂಗೆ.
ಏಪ್ರಿಲ್ಗೆ ಸ್ಟಾರ್ಟ್ ಆಗುತ್ತೆ.
ಮಾರ್ಚಿಗೆ ಚಾಲು ರೀ, ಸಣ್ಣ ಇರ್ತೈತಿ.
ಹ್ಞೂ ಹ್ಞೂ.
ಸ್ವಲ್ಪ ಹಂಗೆ ದೊಡ್ಡದಕ್ಕ ದೊಡ್ಡದು.
ಈಗ ಜನವರಿಯಲ್ಲೆಲ್ಲ ಚಿಗುರು ಬಿಡಕ್ಕೆ ಸ್ಟಾರ್ಟ್ ಆಗತ್ತೆ ರೀ, ಹೂ ಬಿಡಕ್ಕೆ.
ಹಾಂ, ನವಂಬರಿಂದ ಚಲೋ ರೀ ಕೆಲವೊಂದು ಗಿಡ.
ನವಂಬರಿಂದ. ಹಾಂ ಹಾಂ ರೀ.
ಕೆಲವೊಂದು ಗಿಡ ಡಿಸೆಂಬರ್ ಚಲೋ ಆಕ್ಕವು, ಜನವರಿ ಚಲೋ ಆಕ್ಕವು.
ಹಾಂ ಹಾಂ ಸರ.
ಅವ್ರವ್ರು ನಾವು ಅವು ಅವಕ್ಕೆ ಹೆಂಗೆ ನಾವು ಉಪಚಾರ ಮಾಡ್ತೀವಿ ಹಂಗೆ ನೋಡಿರಿ.
ಹಾಂ ಹಾಂ ಸರ. ಇದೇ ಟ್ಯಾಕ್ಟರ್ ಅಲ್ಲ ಸರ್ ನೀವು ಬಿತ್ತೋದು ಎಲ್ಲ ಇದು ಮಾಡೋದು?
ಹಾಂ, ಹ್ಞೂ ರೀ, ಹ್ಞೂ ರೀ.
ಅದು ಇವಾಗ ಅದ್ರ ಹಿಂದೆ ಇರೋದು ಕೂರ್ಗಿ ಸರ್ ಅದು.
ಕೂರ್ಗಿ ಅದು.
ಹಾಂ, ಬಿತ್ತೋ ಕೂರ್ಗಿ.
ಕೂರ್ಗಿ.
ಹ್ಞೂ ಹ್ಞೂ ಹ್ಞೂ.
ಈಚೆ ಕಡೆ ಕದ ನೋಡಿರಿ, ಇವು ರೋಟರು, ಉರುಳು.
ಹಾಂ ಹಾಂ ಸರ. ಗುರ್ಲು, ಹಾಂ, ಅದು ಗುರ್ಲು, ಅದು ಕುಂಟಿ.
ಹ್ಞೂ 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 ರೀ.
ಹಾಂ, ಇದು ರೂಟರ್ ಸರ್ ಇದು.
ರೋಟರು ಇಲ್ಲೊಂದು.
ಹಾಂ, ಟ್ಯಾಕ್ಟ್ರಿಯಿಂದ ಇರೋದು ಕೂರಿಗೆ ಸರ್ ಅದು.
ಹ್ಞೂ ಹ್ಞೂ ರೀ. ಅವು ನಮ್ಗೆ ಇಲ್ಲಿ ಯಾವಾಗಾರ ಬಿತ್ತೇವು.
ಹಾಂ ಹಾಂ ಸರ.
ಅವಕ್ಕೆ ಮತ್ತೆ ಎಲ್ಲಿ ಮಂದಿ ಕೇಳ್ಕೊತ ಹೋದರೆ ಅವು ಒಂದು ಇರಲಿ ಅಂತೇಳಿ ತೊಗೊಂಬಿಡ್ತೇವೆ.
ಹಾಂ ಹಾಂ ಸರ. ಹಾಂ, ಪಾಡಾಯ್ತು ಸರ್, ಚೆನ್ನಾಗಾಯಿತು.
ಹ್ಞೂ, ಇದು ನೆಮ್ಮದಿ ಐತೆ ನೋಡಿರಿ ಸರ್. ಹಾಂ, ಮತ್ತು ಮನುಷ್ಯ ಇದ್ರ ತೋಟದಾಗ ಆರೋಗ್ಯವಾಗಿರ್ತಾನೆ.
ಹಾಂ ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹಾಂ.
ಆಮ್ಲಜನಕ ಜಾಸ್ತಿ ಸಿಗ್ತೈತಿ ಇದಕ್ಕೆ.
ಹ್ಞೂ, ಆಮ್ಲಜನಕ. ಹಾಂ
ಆಮ್ಲಜನಕ ಜಾಸ್ತಿ ಸಿಗೋದ್ರಿಂದ ಹೆಲ್ದಿ ಇರ್ತಾನೆ ಮನುಷ್ಯ.
ಹಾಂ ಹಾಂ ಸರ್. ಪ್ಯೂರ್ ಆಮ್ಲಜನಕ ಸಿಗುತ್ತೆ ರೀ ನಿಮ್ಗೆ.
ಹೌದು ರೀ.
ಹಾಂ ಹಾಂ ಸರ್.
ಅದೇ ಏಳು ಏ ನಾನು ಇದಕ್ಕೆ ಎತ್ತರ
ಬೆಳಗ್ಗೆ ನೀವು ಎಷ್ಟು ಗಂಟೆ ಸರ ಏಳೋದು? ಐದು ಗಂಟೆಗೆ ಎತ್ತೀರಿ. ಎದ್ದು ತೋಟದ ಕಡೆ ಏನಾರ ಬರ್ತೀರಿ ಸರ್ ಅವಾಗಿಲ್ವಾ?
ಆಮೇಲೆ ಇಲ್ಲ, ನಾನು ಅಲ್ಲಿ ಮನೆಯೊಳಗೆ ಸ್ವಲ್ಪ ಇದು ಚಾಪ ಕುಡಿದು ಅದು ಮಾಡಿ ಅವ್ರಿಗೆ ಹೇಳೋದು ಕೇಳಿ ಮಾಡಿ ಅವ್ರಿಗೆ ದೈನಂದಿನ ಕೆಲಸ ಏನು ಮಾಡ್ಬೇಕಪ್ಪ ಅಂತ ನಮ್ಮ ಹುಡುಗ ಹೇಳಿ ಆಮೇಲೆ ನಾನು ಇತ್ತ ಬಂದುಬಿಡ್ತೇನೆ ರೀ.
ಹ್ಞೂ. ಹಾಂ ಹಾಂ ಸರ. ಹಾಂ ಹಾಂ ಸರ. ಈ ದೈನ ದೈನಂದಿನ ಕೆಲಸ ಎಲ್ಲ ಮುಗಿಸ್ಯಂತೀರಿ ಸರ್?
ತಗೊಂತಾರೆ ಆರು ಏಳು ಗಂಟೆ ಏಳುವರೆಗೆ ಇಲ್ಲೇ ಇರ್ತಾನೆ ರೀ.
ಹಾಂ ಹಾಂ ಸರ.
ಆಮೇಲೆ ಆಳು ಬರ್ತಾವ್ರೆ, ಏನು ನಮಗೆ ಕೆಲವೊಂದು ಕೆಲಸ ಇರ್ತಾವೆ, ಅವನ್ನು ಮಾಡ್ಕೊಂಡು.
ಹಾಂ ಸರ. ಹಾಂ, ಈಗ ಇವನ್ನೆಲ್ಲ ಹರಿ ಎಲ್ಲ ಕಡ್ದು ಕಡ್ದು ನೀವು ಇಲ್ಲೇ ಹಾಕಿದ್ರಿ ದೊಡ್ಡವ್ರ ಬಡ್ಡಿ ತಕ್ಕೊಂಡು.
ಹ್ಞೂ ರೀ, ಬಡ್ಡಿ ಅಲ್ಲಿ ಬಿಟ್ಟೇವಲ್ಲ ರೀ.
ಹಾಂ ಸರ.
ಊರ ಊರೂರಿಗೆ ಬರ್ತಾವ.
ಹಾಂ ಹಾಂ ಸರ.
ಈ ವರ್ಷ ಸ್ವಲ್ಪ ಫಸಲು ಬರ್ ಬರ್ಬೋದು ಅಂತ ಅನ್ಸೈತಿ ರೀ ಜಾಸ್ತಿ ಹೋದ ವರ್ಷಕ್ಕಿಂತ.
ಜಾಸ್ತಿ ಬರ್ಬೋದು ಅಂತ ಸರ್.
ಇದು ಮಳೆಗಾಲ ಜಾಸ್ತಿ ಐತೆ ನೋಡಿರಿ.
ಹಾಂ ಸರ್.
ಇದು ಮಳೆಗಾಲ ನೀರೇ ನೀರು ಇದಕ್ಕೆ. ಬೇಸಿಗೆಗಂತೂ ನೀರು ಕೊಡೋದಿಲ್ಲ. ಕಾಯಿ ಬಿಟ್ಟಾಗ ಒಂದು ಒಂದು ನೀರು ಕೊಡ್ತೇವೆ, ಎರಡು ನೀರು ಆತು.
ಈಗ ಬ್ಯಾಸಿಗೆ ಎಷ್ಟು ಸತ ನೀರು ಕೊಡ್ತೀರಿ ಸರ್ ಅದಕ್ಕೆ ಮಾವಿನ ಗಿಡಕ್ಕೆ?
ಎರಡು ನೀರು ಮುನ್ನೂರು ಮೂರು ಅವು ಕಾಯಿ ನೋಡಿ ನೋಡಿ ಕೊಡ್ತೇವೆ ರೀ.
ಹಾಂ ಸರ್.
ಮುನ್ನೂರು ಮೂರು ನೀರು ಕೊಡ್ತೇವೆ, ಒಮ್ಮೊಮ್ಮೆ ನಾಲ್ಕು ನೀರು ಕೊಡ್ತೇವೆ.
ಹಾಂ ಹಾಂ.
ಹಿಂಗೆ ಬೋರ್ ಅದಾವೆ, ಎರಡು ಬೋರ್ ಅದಾವೆ, ಕೊಡ್ತೇವೆ ರೀ.
ಹ್ಞೂ. ಎರಡು ಮೂರು ಹತ್ತು ಎಕರೆಗೂ ಮೇಂಟೈನ್ ಮಾಡ್ತೀರಿ ಸರ್?
ಹೌದು ಹೌದು ರೀ, ಹೌದು ರೀ.
ಹನಿ ನೀರಾವರಿಯಲ್ಲೇ ಮಾಡ್ತೀರಿ ಸರ್?
ಹನಿ ನೀರಾವರಿನ ಮಾಡೋದ್ರಿ ಮೇನ ನಮ್ದು. ಈಗ ಬೇರೆ ಏನಿಲ್ಲ, ನೀರು ಹಾಯೋನಿಲ್ಲ. ನಾವು ಒಬ್ಬಟ್ಟಿಗಾರ ನೀರು ಎಲ್ಲಿ ಹಾಸ್ಬೇಕು ರೀ? ಅದಕ್ಕೆ ಸ್ಪ್ರಿಂಕ್ಲರ್ ಮಾಡಿಬಿಟ್ಟೇನಿ ರೀ.
ನಿಮ್ಮ ಮಗ ಪೂರ್ತಿ ಇದನ್ನೇ ಮಾಡ್ತಾರೆ ಸರ್?
ಇದನ್ನು ಮಾಡ್ತಾನೆ ರೀ, ಸ್ಪ್ರಿಂಕ್ಲರ್ ಮಾಡ್ತಾನೆ ಸ್ಪ್ರಿಂಕ್ಲರ್ ಮಾಡ್ತಾನೆ. ಆಮೇಲೆ ಏನಾರು ಇದ್ರಪ್ಪ ಅಂದ್ರೆ ಅವನ ರಿಪೇರಿ ಮಾಡ್ತಾನೆ. ಬೋರ್ ಗೀರು ಏನಾರಪ್ಪ ಅಂದ್ರೆ ಅವ್ನು ಮೇಂಟೇನ್ ಅವನೇ ಮಾಡೋದು.
ರಿಟೈರ್ಡ್ ಆಗಿ ಎಷ್ಟು ವರ್ಷ ಆಯ್ತು ಸರ್ ನಿಮ್ಗೀಗ
ನಾವು ಈಗ ಹದಿನೆಂಟು ವರ್ಷನೇ ವರ್ಷ ನೋಡಿರಿ.
ಅಂತ ರಿಟೈರ್ಡ್ ಆಗಿ?
ರಿಟೈರ್ಡ್ ಆಗಿ ಹದಿನೆಂಟು ವರ್ಷ ರೀ.
ರಿಟೈರ್ಡ್ ಆಗಿ ಹದಿನೆಂಟು ವರ್ಷ ಆಯ್ತು ಸರ್.
ಹ್ಞೂ ರೀ.
ಹೌದಾ?
ಹಾಂ, ಈಗ ಎಪ್ಪತ್ತು ನಲ್ವತ್ತೊಂಬತ್ತು ರೀ ನಂದು ಡೇಟ್ ಆಫ್ ಬರ್ತ.
ಎಷ್ಟು ಏಜ್ ಸರ್ ನಿಮ್ಗೀಗ? ಹಾಂ.
ಈಗ ನನಗೆ ಎಪ್ಪತ್ತಾರು ಮುಗಿದವು ರೀ.
ಇಪ್ಪತ್ತಾರು ಮುಗಿದು ಸರ್.
ಹ್ಞೂ ರೀ.
ಅರವತ್ತಕ್ಕೆ ರಿಟೈರ್ಡ್ ಆಯ್ತು ಸರ್ ನಿಮ್ಗೆ?
ಹೌದು, ಐವತ್ತೆಂಟು ರೀ.
ಐವತ್ತೆಂಟು ಇತ್ತಲ್ಲ?
ಆವಾಗ ಐವತ್ತೆಂಟು ಇತ್ತು ರೀ ನಾ ರಿಟೈರ್ಡ್ ಆದಾಗ.
ಹಾಂ ಹಾಂ.
ಈಗ ಅರವತ್ತು ಮಾಡ್ಯಾರ ಅವರು.
ಹ್ಞೂ. ಐವತ್ತೆಂಟು ವರ್ಷಕ್ಕೆ ಪಿ ಎಸ್ I retired ಆದ್ರಿ ಸರ್ ನೀವು.
ಹೌದು ಹೌದು ರೀ.
ನೆಮ್ಮದಿ ಐತ್ರಿ ನನಗೆ.
ನೆಮ್ಮದಿ ಇದೆ.
ಹ್ಞೂ ರೀ. ಹೆಲ್ತಿ ಹೆಲ್ದಿ ಇರ್ತಾನೆ ರೀ ಮನುಷ್ಯ ಈ ತೋಟ್ದಾಗಿದ್ರೆ.
ಹಾಂ ಹಾಂ ಸರ್.
ಬಿ ಪಿ ಇಲ್ಲ, ಶುಗರ್ ಇಲ್ಲ, ಏನಿಲ್ಲ.
ನಿಮ್ಗೆ ನಿಮಗಿಲ್ಲ ಸರ್ ಏನು?
ಏನಿಲ್ಲ ರೀ, ಆರಾಮ ಅದಾನ ರೀ. ಸಾದಾ ಊಟ, ಸೀದಾ ಕೆಲಸ.
ಹಾಂ ಹಾಂ ಬೇಕಂದ್ರೆ ಸ್ವೀಟು ತಿಂತೀರಾ?
ಎಲ್ಲ ಹೊಡಿತೇನೆ ರೀ.
ಹಾಂ ಹಾಂ
ಹ್ಞೂ ಮಾಡ್ತೀವಿ, ನಾನ್ ವೆಜ್ಜು ನಾನ್ ವೆಜ್ ಎಲ್ಲ ಮಾಡ್ತೀವಿ.
ಹಾಂ ಹಾಂ ಲಿಮಿಟೆಡ್.
ಲಿಮಿಟೆಡ್ ಲಿಮಿಟೆಡ್ ಮಾಡಿದ್ರೆ ರಾತ್ರಿ ಊಟ ಕಡ್ಮೆ, ಒಮ್ಮೆ ಮಾಡೋದಿಲ್ಲ.
ರಾತ್ರಿ ಊಟ ಕಮ್ಮಿ. ಹಾಂ ಹಾಂ ನಿಮ್ಮ ಏಜ್ಗೆ ಮತ್ತೆ ಎಷ್ಟು ಬೇಕಲ್ಲ ಊಟ ಅಷ್ಟೇ ಮಾಡ್ಕೊಂಡ್ರೆ ನೀವು ಚೆನ್ನಾಗಿರ್ತೀರ.
ಹ್ಞೂ ಹಾಂ, ಅಷ್ಟೇ. ಹೌದು ಹೌದು, ಅಷ್ಟು ಮಾಡ್ತೇನೆ ರೀ. ರಾತ್ರಿ ಊಟ ಬೇಕು ಬೇಕು ಬೇಡ.
ಹಾಂ ಹಾಂ
ಹ್ಞೂ ರೀ, ಒಮ್ಮೊಮ್ಮೆ ಬಿಟ್ಟು ಬಿಡ್ತೇನೆ.
ಹಾಂ
ನಿನ್ನೆ ರಾತ್ರಿ ಮಾಡಲಿಲ್ಲ, ಹಾಲು ಕುಡ್ದು ಮಕ್ಕೊಂಡೆ.
ಹಾಂ
ಇವತ್ತು ನಾಷ್ಟ ಮಾಡಿದೆ, ಈಗ ಮತ್ತು ಊಟ ಮಾಡ್ತೀನಿ ಮತ್ತು ರಾತ್ರಿ.
ಹಾಂ ಒಟ್ಟು ನಿಮ್ಗೆ ಪಿ ಎಸ್ I ಇದ್ದಾಗನೂ ನೆಮ್ಮದಿ ಇತ್ತು, ಈಗ ಅವ ಈಗ ಅದಕ್ಕಿಂತಲೂ ಜಾಸ್ತಿ ನೆಮ್ಮದಿ ಸಿಕ್ಕಿದೆ ಅಂತ ಹೇಳ್ತೀರಿ ಸರ್.
ಈಗೂ ರೀ. ಹೌದು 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 ರೀ, ಹೌದು ರೀ, ಹೌದು ರೀ.
ಕೃಷಿಯಲ್ಲಿ ಇನ್ನೂ ನೆಮ್ಮದಿ ಇದೆ. ಒಟ್ಟು ಕೃಷಿ ಏನು ಲಾಸ್ ಅನ್ಸಂಗಿಲ್ಲ ಸರ್.
ಇಲ್ಲ ರೀ, ಲಾಸ್ ಇಲ್ಲ ರೀ.
ಹಾಂ ಹಾಂ
ಚಲೋತ್ನಾಗ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಯಾವ ಲಾಸ್ ಇಲ್ಲ ರೀ.
ಅಂದ್ರೆ ಒಬ್ರು ಬಿಟ್ಟು ಇಬ್ರು ಈಗ ಹತ್ತು ಎಕರೆ ಹೊಲದಲ್ಲಿ ಒಂದು ಇಬ್ರು ಬೇಕು ಮೇಂಟೈನ್ ಮಾಡೋದಕ್ಕೆ.
ಹೌದು ಹೌದು, ಇಬ್ರು ಬೇಕು ರೀ.
ಹ್ಮ್ ಹಾಂ ರೀ.
ಮತ್ತು ಆಳು ಬೇಕಾರೆ ಇವಕ್ಕಂದ್ರೆ ಸ್ವಲ್ಪ ಆಳಿಂದು ಖರ್ಚು ಕಡಿಮೆ ರೀ.
ಹಾಂ
ಹ್ಞೂ ಮಾ ಆಕೈತಿ, ಒಂದು ಇಬ್ಬರು ಆದ್ರೆ ಸಾಕು ರೀ.
ಒಂದು ಇಬ್ರು ಆರು ಸಾಕು ಬಟ್ ಹೆಂಗೆ ಹನ್ನೆರಡು ತಿಂಗಳು ಇಬ್ರು ಇರಾಕ ಬೇಕು ಸರ್ ಇಲ್ಲಿ?
ಇಬ್ರದಾಗ ನಡಿತೈತೆ ರೀ. ಇಬ ಬೇಕೇ ಬೇಕು ರೀ.
ಹಾಂ ಹಾಂ ಸರ್.
ಏನಾರು ಬೇ ಈಗ ಕೆಲಸ ಮಾಡೋದಿತ್ತಂದ್ರೆ ಅವಾಗ ನಮ್ಮ ಕಡೆ ಒಬ್ರಿಗೆ ಆಗೋದಿಲ್ಲ.
ಹಾಂ ಹಾಂ ಸರ್. ಈಗ ಮನೀರ್ ಅಂದ್ರೆ ನಿಮ್ಮ ಮಗ ಒಬ್ರು ಇದಾರೆ ಸರ, ಆಮೇಲೆ ನಿಮ್ಮ ನೀವೊಬ್ರು ಇದ್ದೀರಿ ಸರ್, ಆಮೇಲೆ ಒಂದು ಆಳು ತೊಗೊಂಡಿರ್ತೀರಿ.
ಹೌದು ಹೌದು ರೀ. ಅವನಮ್ಮ. ಹ್ಞೂ ರೀ. ಒಂದು ಆಳು ತೊಗೊತೀವಿ ರೀ.
ನೀವು ಏನಿತ್ತು ಮೇಂಟೆನೆನ್ಸ್ ಮಾಡ್ತೀರಿ ಸರ್.
ಹೌದು ಹೌದು ರೀ.
ಇವಾಗ ನಿಮ್ಮ ಮಗ ಒಬ್ರು ದುಡಿತಾರ್ರಿ, ಒಂದು ಲೇಬರ್ ತೊಗೊಂತೀರಿ ಸರ್.
ಹೌದು ರೀ. ಹೌದು ಹೌದು ರೀ.
ಒಟ್ಟು ನಿಮ್ಗೆ ಸಮಗ್ರ ಇದ- ಒಟ್ಟ ಎಲ್ಲ ನೀವು ಸರ್ ತೋಟಗಾರಿಕಾ ಬೆಳೆ ಹಾಕಿದ್ರಿಂದ ಚ- ಚೆನ್ನಾಗಿ ಸಮೃದ್ಧಿಯಿಂದ ನೆಮ್ಮದಿ ಇದೆ ಸರ್ ನಿಮಗೆ.
ಹೌದು. ಹೌದು ಹೌದು ರೀ. ಹೌದು ಹೌದು ರೀ. ನಮ್ಮ ಮಗ ಏ ಮಾಡೋದ್ರಿಂದ ಲಾಸ್ ಇಲ್ಲ ನೋಡಿರಿ.
ಏನು ಲಾಸ್ ಇಲ್ಲ ಸರ್ ಹಂಗಂದ್ರೆ ತೋಟಗಾರಿಕೆನ ಮಾಡೋದ್ರಿಂದನ? ಹ್ಮ್ ಹಾಂ
ಸರಿಯಾಗಿ ಮಾಡ್ಬೇಕು. ನಮ್ಮ ಹುಡುಗ ಮಾಡ್ತಾನೆ ರೀ. ಹ್ಞೂ ಆಸಕ್ತಿ ವಹಿಸಿ ಮಾಡ್ತಾನೆ. ಮತ್ತು ನಾವು ಒಂದು ಸ್ವಲ್ಪ ಉತ್ತೇಜನ ಕೊಡಬೇಕಲ್ಲ ಅವ್ನಿಗೆ.
ಹ್ಮ್ ನಮ್ಮ ರೈತ ನಮ್ಮ ರೈತ ಪ್ರೇಮಿಗಳಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ನೀವು?
ಹಾಗೆ. ನೋಡಿರಿ, ಈಗಿಂದು ಕಾ ಆಳಿಂದು ದೊಡ್ಡ ಸಮಸ್ಯೆ ರೀ.
ಹ್ಮ್ ಹ್ಮ್
ಆಳು ಸಿಗೋದೇ ಇಲ್ಲ.
ಹಾಂ ಸರ್.
ಯಾಕಂತಂದ್ರೆ ಈ ಕೂಲಿ ರೇಟ್ ಜಾಸ್ತಿ.
ಹಾಂ ಸರ್.
ಆಮ್ಯಾಗ ಈಗ ಬೆಳೆದ ಗೋವಿನ ಜೋಳ, ಅವನ್ನ ಗೋವಿನ ಜೋಳ, ಹತ್ತಿ, ಅವು ಶೇಂಗಾ ಬೆಳಿತಾರಲ್ಲ, ಖರ್ಚು ಜಾಸ್ತಿ ಬರ್ತೈತೆ ಅದು.
ಹಾಂ ಸರ್. ಹಾಂ ಸರ್. ಹಾಂ
ಆಳಿಗೆ ಕೊಟ್ಕೊಳ್ಳಿ ಅವ್ರಿಗೇನು ಉಳಿಯೋದೇ ಇಲ್ಲ.
ಹಾಂ ಸರ್.
ಅದಕ್ಕೆ ಅದ್ರ ಜೊತೆಗೆ ಇಂಥವು ತೋಟಗಾರಿಕೆನೂ ಮಾಡ್ಕೊಂಡು ಹೋಗೋದು ಒಳ್ಳೆಯದು ರೈತರು.
ಹಾಂ ಓ
ಅಂಥವ್ರ ಜೊತೆಗೆ ಹತ್ತು ನಾಲ್ಕು ಎಕರೆ ಇತ್ತು, ಒಂದು ಎಕರೆ ಮಾಡ್ಬೇಕು ಅವರು.
ಇದು ಒಂದು ಎಕರೆ ಮಾಡ್ಬೇಕು. ಮತ್ತೆ ಮತ್ತೇನಾದ್ರು ನೀವು ಫೀಲ್ಡ್ ಕ್ರಾಪಿಂಗ್ ಏನಾರು ಹಾಕ್ತೀರೇನು ಸರ್ ನೀವು?
ಮಾಡ್ಬೇಕು.
ಈ ಗೊಂಜಾಳ ಹಿಂಗೆ ಇದು ಇದರಲ್ಲೇ ಹಾಕ್ತೀರಾ?
ಇದು ಇದನ್ನು ಇಲ್ಲ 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 ಇಲ್ಲ, ಇದು ಇದು ತೊಗರಿ, ಅಲಸಂದಿ.
ಹಾಂ ಅಲ್ಲ, ಇದನ್ನ ಬಿಟ್ಟು ಮತ್ತೆ ಬೇರೆ ಹೊಲ ಬೇರೆ ಕಡೆ ಏನು ಮಾಡಲ್ಲ?
ಇಲ್ಲ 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 ಇಲ್ಲ, ಇದು ಒಂದೇ ಡಾಗ್ ರೀ.
ಇದು ಒಂದೇ ರೀ, ಒಂದೇ ನಂಬರ್ ಹತ್ತು ಎಕರೆ.
ಹ್ಞೂ ಹೌದು ರೀ.
ನಮ್ಮ ರೈತರಿಗೆ ಏನು ಹೇಳಕ್ಕೆ ಇಚ್ಛೆ ಪಡ್ತೀರಿ ಸರ್? ಈಗ ತೋಟಗಾರಿಕೆಯಿಂದ ಎಷ್ಟು ಲಾಭ ಇದೆ ಅಂದ್ರೆ ಇವತ್ತಿನ ಎರಡ್ ಸಾವಿರದ ಇಪ್ಪತ್ತೈದು ಜಮಾನದಲ್ಲಿ ರೈತರು ಬಹಳ ಕಮ್ಮಿ ಆಗ್ತಿದ್ದಾರೆ ನಮ್ಮ ರೈತ.
ಈಗ ಹ್ಞೂ ರೀ. ಹೌದು, ಯಾಕಂದ್ರೆ ರೀ ರೈತನಿಗೆ ಸರ್ಕಾರದಿಂದ ಸೌಲಭ್ಯ ಸಿಗೋದು ಕಡಿಮೆ.
ಹ್ಮ್ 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 ಸರ್ಕಾರದ ಸೌಲಭ್ಯಗಳು ಭಾಳ ಇದಾವಲ್ಲ ಸರ್? ಕೃಷಿ ಇಲಾಖೆ.
ಅದಾವೆ ರೀ, ಅವ್ರು ಕೊಡ್ತಾರೆ, ಮ್ಯಾಲಿನವ್ರು ಕೊಡ್ತಾರೆ.
ಹಾಂ ಹಾಂ ಸರ್.
ಇಲ್ಲಿ ಸಲಕರಣೆ ಸಿಗೋದೇ ಕಡಿಮೆ.
ಹಾಂ
ಅವನಿಗೆ ಕುಂಟೆ, ರಂಟಿ, ಟ್ಯಾಕ್ಟರು ಅವು ಕೆಲವೊಂದು ಇವನ್ನ ಅವನ್ನ ಐತಲ್ಲ, ಬೇರೆ ದೇಶ್ದಾಗ ನೋಡಿದ್ರಪ್ಪ ಅಂದ್ರೆ ಫ್ರೀಯಾಗಿ ಸಿಗ್ತಾವೆ ರೀ.
ಹಾಂ ಸರ್.
ನಮ್ಗೆ ಅದು ಇವಾಗ ರೈತಗೆ ಸರಿಯಾಗಿ ಅವನಿಗೆ ಅನುಕೂಲ ಮಾಡಿ ಬೀಜ ಗೊಬ್ಬರ ಏಕ್ದಮ್ ರೇಟ್ ಜಾಸ್ತಿ ಮಾಡಿಬಿಡೋದು, ಅವ್ನಿಗೆ ಸಿಗೋದಲ್ಲ.
ಹಾಂ ಸರ್. ಹಾಂ, ಅಂದರೆ ಅವ ಬೆಳೆದಿದ್ದ ರೇಟ್ ಮಾತ್ರ ಕಮ್ಮಿನೇ ಇರುತ್ತೆ.
ಅವ ಏಟಂತ ಮಾಡೋದು, ಕೂಲಿ ಆಳು ಜಾಸ್ತಿ. ಕಡಿಮೆ ಇರ್ತೈತೆ ರೀ.
ಹಾಂ ಹಾಂ
ಅದು ಈಗ ನೋಡಿರಿ, ಬ ಹಸಿಕಾಯಿ ಬೆಳಿತಾರೆ ಇಲ್ಲಿ, ಒಮ್ಮೆ ಒಂದು ರೇಟ್ ಕೊಟ್ಟಾಗ ಮಾಡಿದ್ರೆ ಕಡಿಮೆ ಮಾಡಿಬಿಡ್ತಾರೆ.
ಹಾಂ ಸರ್. ಹಾಂ, ಕಮ್ಮಿ ಮಾಡಿಬಿಡ್ತಾರೆ.
ಅವು ಏನು ಮಾಡ್ಬೇಕು ರೀ? ಅಲ್ಲೇ ಕರಿ ಈ ದಾರ್ಯಾಗ ಹೋಗಿ ಬಂದು ನೋಡಿರಿ, ಇಲ್ಲೇ ಇವು ಆಗ್ಯಾವೆ ನೋಡಿರಿ ಪಾಪ.
ಹಾಂ ಸರ್.
ಅವರು ಆಸಕ್ತಿ ವಹಿಸಿರ್ರಿ. ಅವ್ನು ಬೆಳೆದಂಥ ಬೆಳೆಗೆ ಸೂಕ್ತವಾದ ಬೆಲೆ ಸಿಗೋದಿಲ್ಲ.
ಹಾಂ ಸರ್.
ನಾನು ಹೇಳ್ಬೇಕಂದ್ರೆ ಅದು ಸಿಕ್ತಂದ್ರೆ ಅವ ಯಾಕಂದ್ರೆ ಮತ್ತೊಂದು ಇದನ್ನು ಮಾಡ್ತಾನೆ ರೀ.
ಸರ್, ಮತ್ತೆ ಇದರಲ್ಲಿ ಹಿಂಗೆ ಒಬ್ಬರು ಇದು ಮಾಡಿಸ್ತಾರಲ್ಲ ಸರ್, ಇಲ್ಲಿ ನೀವು ಅಡಿಕೆ ಹೊಡ್ಸಿದ್ರಲ್ಲ, ನಡ್ರಕ್ಕೆ ಒಂದೊಂದು ಸಾಲು ಬಿಟ್ಟು ಒಂದೊಂದು ಸಾಲು ಹಿಂಗೆ ತೆಗ್ಗ ಗುಂಡಿ ಹೊಡೆಸ್ತಾರಲ್ಲ ಸರ್, ಹಿಂಗೆ ಕೆಬ್ರಿ ಪೂರ್ತಿ ಕೆಬ್ರಿಸ್ಕೊಂತ ಹೋಗ್ತಾರ್ರಿ.
ಹ್ಞೂ ಹಾಂ, ಹೌದು, ಅವ್ರವ್ರು ಅವ್ರು ಅವ್ರವ್ರ ಮೆಥಡ್ ರೀ ಅದು.
ಹಾಂ ಹಾಂ ಸರ್.
ನಾವು ಬುದ್ಧಿ ಇಲ್ಲಿ ಹಾಕಿದ್ರು ಅಲ್ಲೇ ಗೊಬ್ಬರ ಹಾಕಾರ.
ಅಂದ್ರೆ ಸರ್ ಇಲ್ಲಿ ಇದೆ ಅಲ್ಲ ನೀವು ಈ ಎರಡರ ನಡುವದಲ್ಲಿ ಒಂದು ಗುಂಡಿ ಹೊಡ್ಸಾರ ಸರ್, ಒಂದರಿಂದ ಒಂದೂವರೆ ಫುಟ್ ತೆಗ್ಗ, ಒಂದ್ ಫುಟ್ ಅಗಲ.
ಹಾಂ ಹ್ಞೂ ಹೌದು ಹಾಂ ಹ್ಞೂ ಹೊಡೆದು
ಹಿಂಗೆ ಹೊಡೆದ ಹಿಂಗಂದ್ರೆ ಗಾಳಿ ಆಡ್ಬೇಕು, ಬೇರೆ ಗಾಳಿ ಆಡ್ಬೇಕಂತಂದ್ ಸರ್. ಈಗ ನಾವು ಬೇರೆ ಕಡೆ ಎಲ್ಲ ನೋಡಿದೇನಿ ರೀ, ಹಿಂಗೆ ಬೇರೆ ಆಡಾಕ ಬಿಡ್ತಾರೆ ಸರ್.
ಹಾಂ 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 ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಗೊತ್ತಿದ್ರೆ ಬೇರೆ ಕಡೆ ವಿಚಾರಿಸಿ ನೋಡ್ರಿ ಸರ್.
ಹಾಂ ಹಾಂ
ಅಂದ್ರೆ ಇದೇನಂದ್ರೆ ಅಡಿಕೆ ಒಂದು ಮೂರು ವರ್ಷ ನಾಲ್ಕು ವರ್ಷ ಆದ್ಮೇಲೆ ಇದು ಉಸಿರಾಡಕ್ಕೆ ಒಂದ್ ಸ್ವಲ್ಪ ಬೇರಿಗೆ ಇದು ಬೇಕು ಸರ್.
ಹಾಂ ಹಾಂ ಹಿಂಗೆ ಹ್ಞೂ ಹ್ಞೂ ಹ್ಞೂ
ಹಾ, ಅದಕ್ಕೆ ಏನ್ ಮಾಡಿದ್ರಂದ್ರೆ ಒಂದ್ ಫುಟ್ ತೆಗ್ಗ ಸರ, ಒಂದ್ ಒಂದ್ ಫುಟ್ ಚ ಅಗಲ ಗುಂಡಿ ಹೊಡ್ತಾರೆ ಸರ್ ಇಲ್ಲಿ.
ಹಾಂ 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 ಹ್ಞೂ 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 ಹ್ಞೂ
ಇವು ಎರಡೂ ಬ ಮಧ್ಯದಲ್ಲಿ ಈ ಒಂದ್ ಸಾಲ್ ಬಿಟ್ಟು ಮತ್ತೊಂದ್ ಸಾಲ ಹೊಡ್ತಾರೆ ಸರ್.
ಓ, ಅದಕ್ಕೆ ಒಂದು ಸ್ವಲ್ಪ ಹವಾ ಗಾಳಿ, ಬಿಸಿಲು ಗಾಳಿ ಬೀಳಲಿ ಅಂತೇಳಿ ಹೌದು ವಿಚಾರ ಮಾಡ್ತಾನೆ.
ಹ್ಮ್ ಹ್ಮ್ ಅಂದ್ರೆ ಹವಾ ಬೇರಿಗೆ ಗಾಳಿ ಆಡುತ್ತ ಅಂತ, ಬಿಸಿಲು ಗಾಳಿ ಬಿಡುತ್ತ ಅಂತ. ಸ್ವಲ್ಪ ಇದನ್ನ ನೋಡ್ರಿ ಸರ್, ಕೇಳಿ ವಿಚಾರಿಸ್ರಿ. ನಾ ಬೇರೆ ಕಡೆ ಎಲ್ಲ ರೈತರು ನೋಡಿದೇನ್ರಿ, ಎಲ್ಲ ಹೊಲದಲ್ಲೂ ಸಹಿತ ಸಣ್ಣದು ಈಗ ಜೆ ಸಿ ಬಿ ಸಣ್ಣ ಕೊಂಡಿ ಬರುತ್ತಲ್ರಿ, ಆ ಕೊಂಡಿ ಬಂಡಿಲಿ ಹಿಂಗೆ ಕೆಬರ್ಕೊಂತ ಹೋಗ್ತಾರೆ ಸರ್.
ಹ್ಞೂ ರೀ. ಹಾಂ ಹಾಂ ಹೌದಾ,
ಒಂದ್ ಫೂಟ್ ಆಳ್ರಿ, ಒಂದ್ ಫೂಟ್ ಚೌಕ ಹರವ ಮಾಡ್ಕೊಂತ ಎಲ್ಲಾ ಹೊಲದಲ್ಲಿ ಮಾಡಿರ್ತಾರೆ ಸರ್.
ಬೇಯಿಸಿರಿ. ಹಾಂ, ಒಂದು ಫೂಟು. ಹಾಂ,
ನೀವು ಒಂದ್ ಸ್ವಲ್ಪ ಯಾರು ಗೊತ್ತಿದ್ರೆ ವಿಚಾರಿಸ್ರಿ ಸರ್.
ಹೌದು ರೀ. ಕೇಳಿ ಕೇಳ್ತೇನೆ ತಡಿರಿ.
ಹ್ಮ್
ನಾವು ಒಳಗೆ ನೀವೇ ನಿಮ್ಮ ಬಾಯಿಂದ ಕೇಳಿದ್ದೀಗ ನಾನು.
ಹಾಂ ಸರ್.
ಹಾಗಿದ್ರಪ್ಪ ಅಂದ್ರೆ ಒಳಗಡೆ ಒಂದು ಜೆ ಸಿ ಬಿ ಬಂದಿತ್ತು, ಅದರಲ್ಲೇ ತೆಗಿಸ್ಬಿಡಿ.
ಹಾಂ ಸರ್.
ಇಲ್ಲೊಂದು ಹೊಡೆದ್ರೆ ಅಲ್ಲೊಂದು ಹೊಡೆಯೋದು, ಅಲ್ಲೊಂದು ಹೊಡೆಯೋದು, ಹಿಂಗೆ ಮಾಡ್ಕೊತ ಹೋಗಿ ಬರ್ತೈತಿ.
ಹಾಂ ಸರ್. ಆ ಕಡೆ ಒಂದು
ಈಗ ನೀವೇ ಹೇಳೋದು.
ಸಣ್ಣ ಸಣ್ಣ ಜೆ ಸಿ ಬಿ ಸರ, ಸಣ್ಣ ಜೆ ಸಿ ಬಿಲೆ.
ಹಾಂ ಹಾಂ ಬರ್ತೈತೆ ರೀ, ಸಣ್ಣ ಜೆ ಸಿ ಬಿಲಿ ಬರ್ತೈತಿ.
ಹಾಂ, ಸಣ್ಣ ಜೆ ಸಿ ಬಿ ಹೊಡ್ಯಾಕ ಬರತ್ತೆ ರೀ. ಹಾಂ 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 ರೀ.
ಒಂದು ಫೂಟು ಕೆಬ್ರಿ ಅಲ್ಲೇ ಹಾಕ್ತಾರೆ. ಅದು ಒಟ್ಟು ಬೇರು ಅವುಗೆ ಹವ ಗಾಳಿ ಹವಾಕ್ಕೆ ಇದಕ್ಕೆ ಒಂದು ಸ್ವಲ್ಪ ಅನುಕೂಲ ಆಕತಿ.
ನೋಡಿರಿ ಸರ್, ಹಂಗಂದ್ರೆ ನಿಮ್ದು ಅಡಿಕೆನೂ ಐದು ವರ್ಷದಾದ್ರೆ ನಿಮ್ಮ ಬೆಳವಣಿಗೆ ಚೆನ್ನಾಗಿದೆ, ಫಸಲ್ ಬಿಡಾಕಂತದ್ರಿ ಅಲ್ಲಲ್ಲಲ್ಲೇ.
ಹ್ಞೂ ಹ್ಞೂ ರೀ.
ಅದನ್ನ ಸ್ವಲ್ಪ ಮಾಡಿಸಿ ನೋಡ್ರಿ ಸರ್.
ನೋಡಿ ಮಾಡ್ತೇನೆ ರೀ, ಮಾಡ್ತೇನೆ.
ಹಾಂ ಓಕೆ ಸರ್. ನಿಮ್ಮ ಎಲ್ಲ ನಿಮ್ಮ ನಮ್ಮ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಇದ್ರ ಮೇಲೆ ತೋಟಗಾರಿಕೆ ಮಾಡೋದ್ರಿಂದ ಲಾಭ ಐತೆ ಅಂತ ಹೇಳ್ಕೊಡ್ತೀರಿ?
ಈಗ ತೋಟಗಾರಿಕೆ ಲಾಭ ಅದ.
ಹಾಂ
ಆಮೇಲೆ ಗೋವಿನ ಜೋಳ ಹಾಕಿದ್ರು, ಹಸಿಕಾಯಿ ಹಾಕಿದ್ರು, ಇದು ಮಾಡೋದು ಇಲ್ಲಿ ಭಾಳ ಐತಲ್ಲ, ಖರ್ಚು ವೆಚ್ಚ ಭಾಳ ಬರ್ತೈತಿ, ಭಾಳ ಸಾಕಷ್ಟು ದಣು ಆಕತಿ.
ಹ್ಞೂ ಹ್ಞೂ
ಆದ್ರೆ ಇರೋಲ್ದಕ್ಕೆ ಅದನ್ನೂ ಮಾಡಲಿ, ಅದ್ರ ಜೊತೆ ಒಂದೊಂದು ಎಕರೆ ಇಂಥದ್ದು ಮಾಡಲಿ ಅಂತ ನನ್ನ ಸಜೆಷನ್ ರೀ.
ಹಾಂ ಸರ್. ಹಾಂ ಹಾಂ
ಇದರಿಂದ ಅವ್ರಿಗೆ ಒಂದು ಸ್ವಲ್ಪ ಅನುಕೂಲ ಆಕತಿ.
ಹಾಂ ಸರ್.
ಕಾಯಿಪಲ್ಯ ಬೆಳೀಲಿ, ಇದನ್ನು ಬೆಳೀಲಿ, ಬೋರ್ ಈಗ
ಇವಾಗ ಒಂದೊಂದು ಸಣ್ಣ ಇದಾವಲ್ಲ ಸರ್, ಇವು ಇದು ಆಗಿದ್ದು ಸರ್, ಇವು ಹುಸಿ ಹುಸಿ ಹೋಗಿದ್ದು ರೀ.
ಹುಸಿ ಹುಸಿ ಹೋಗಿದ್ವು ರೀ ಅವು. ಆವಾಗ ಹಚ್ಚಿ ಇವು ಲೇಟಾಗಿ ಬರ್ತಾವೆ ರೀ.
ಹಾಂ, ಲೇಟ್ ಆಗಿ ಬರ್ತಾವೆ.
ಇವು ಲೇಟಾಗಿ ಬರ್ತಾವೆ. ಇದ್ರ ಬಾಳೆ ಹಚ್ಚಿದ್ವಿ ರೀ ಮೊದಲು.
ಹಾಂ ಸರ್.
ಹಾಗಾಗಿ ಅದು ನಮ್ಗೆ ಅದು ಸ್ವಲ್ಪ ಕೆಲವೊಂದು ಹುಸಿ ಹೋದವು, ಇಲ್ಲಾಂದ್ರೆ ಇರ್ತಿದ್ವು ಅವು.
ಅಲ್ಲೇ ಅಲ್ಲಲ್ಲಿ ಹಂಗೆ ಫಸಲ್ ಬಿಡ್ತಾ ಇದೆ ರೀ.
ಬಿಡಾಕತ್ತೇವೆ ಬಿಡಾಕತ್ತೇವೆ ಬಿಡಾಕತ್ತೇವೆ. ಹೋಗಲಿ, ಇದು ಸಾವ್ಕಾಶ ಬರಲಿ. ಯಾವುದೇ ಆರ್ಥಿಕ ಒಳಗೆ ಎಂಟು ವರ್ಷ ನೋಡಿರಿ, ಸ್ವಲ್ಪ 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 ಈಗ ಸ್ವಲ್ಪ ತಾಕತ್ತು ಮಾಡ್ಬೇಕು ರೀ.
ಹಾಂ ಸರ್.
ಹ್ಞೂ ಜೀವಾಮೃತ, ಸಗಣಿ ಗೊಬ್ಬರ, ಕುರಿ ಗೊಬ್ಬರ ಇವನ್ನ ಜಾಸ್ತಿ. ಕುರಿ ಗೊಬ್ಬರನ ಹಾಕ್ತೇವೆ ರೀ. ತೊಗೊಂಡು ಇನ್ನೊಂದು ತಿಂಗ್ಳು ಸಿಗ್ತಾವೆ ಕುರಿ ಗೊಬ್ಬರ.
ಮಾರಾಕ್ ತೊಗೊಂಡು ಮಾರಾಕ್ ತೊಗೊಂಡು ಹಾಕ್ತೀರಿ ಸರ್?
ಮರಕ್ಕೆ ತೊಗೊಂಡು ಇಲ್ಲೊಂದು ಹಿಂಗೆ ಗರಿ ಹೊಡೆದ್ರೆ ಅಲ್ಲೊಂದೊಂದು ಸಣ್ಣ ಬುಟ್ಟಿ, ಇದೊಂದು ಬುಟ್ಟಿ ಹಾಕೋದು, ಈಚಕ್ಕೊಂದು ಬುಟ್ಟಿ ಹಚ್ಚಕ್ಕೊಂದು.
ಹಾಂ ಸರ್. ಹಾಂ, ಗುಂಡಿ ಹೊಡೆದ್ಬಿಟ್ಟು ಹಾಕ್ತೀರಿ, ಕೊಡ್ತೀರಿ ಸರ್?
ಹ್ಞೂ ರೀ, ಗೆರೆ ಹೊಡೆದು ಹಾಕ್ಬಿಡ್ತೀವಿ ರೀ, ಮುಚ್ಚಿ ಬಿಡ್ತೀವಿ ಅದು.
ಹಾಂ,
ಮತ್ತು ಇನ್ನು ಅದು ಅದು ಸಾವಯವ ಅಲ್ಲ ರೀ.
ಹಾಂ, ಹೌದು ಹೌದು ಸರ್.
ಹ್ಞೂ ರೀ. ಜೈವ
ಎಲ್ಲ ಕಸ ಗಿಸ ಎಲ್ಲ ಇನ್ನು ರೋಟರ್ ಹೊಡ್ಸ್ಬಿಟ್ಟು ಇದು ಮಾಡಿಬಿಡ್ತೀರಿ ಸರ್ ಜಾಸ್ತಿ ಬೆಳೆದಾಗ?
ಹೌದು, ಒಮ್ಮೆ ಈಗ ಮಾಡೇವಲ್ಲ ರೀ, ಮುಗೀತು ರೀ.
ಹಾಂ ಸರ್.
ಇನ್ನು ಮಕ್ಕಳೇ ಅಕ್ಟೋಬರ್ ನವಂಬರ್ಗೆ ರೀ.
ಒಟ್ಟು ಆರು ತಿಂಗಳಿಗೆ ಒಂದು ಟೈಮ್ ಕಟಾವು ಮಾಡುತ್ತೆ, ರೋಟರ್ ಹೊಡಿತೀರಿ ಇದಕ್ಕೆ.
ಆ ಆರು ತಿಂಗ್ಳಿಗೊಮ್ಮೆ ಮಾಡೋದು ಮಾಡೋದು ಹೌದು ಹೌದು.
ಬಟ್ ನಿಮ್ಮ ಮಗನ ಇದ್ದಾನೆ, ಅವರೇ ಹೊಡೆದ್ಬಿಟ್ಟು ಅವರೇ ಮೇಂಟೈನ್ ಮಾಡ್ತಾರೆ.
ಹಾಂ, ಅವನ ಅವನ ಹೊಡಿತಾನೆ ರೀ, ಅವನ ಹೊಡಿತಾನೆ.
ನೀವು ನಿಂತು ಏನೇನು ಆಗೈತಿ ಏನಿಲ್ಲ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತೊಗೊಂಡು ಇದು ಮಾಡ್ತೀರಿ.
ಹಾಂ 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 ಹೌದು ರೀ.
ಓಕೆ ಸರ್, ನೀವು ಇಷ್ಟೊತ್ತನ ನಮಗಾಯ್ತು, ನಮ್ಮ ನೋಡುವಂಥ ನಮ್ಮ ವಿಡಿಯೋ ನೋಡುವಂಥ ಎಲ್ಲ ರೈತರಿಗೂ ತುಂಬ ಒಳ್ಳೆಯದನ್ನು ಹೇಳ್ಕೊಟ್ಟಿದ್ದೀರಿ ಸರ್.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ನಿಮ್ಗೆ ತುಂಬ ಧನ್ಯವಾದಗಳನ್ನ ಹೇಳ್ತೇವೆ ಸರ್. ನಮಸ್ಕಾರ.
ಆಯಿತು, ಒಳ್ಳೆಯದು, ನಮಸ್ಕಾರ.